ಇನ್ನೇನ್ರ ಸಾವತ್ತು ಮಡಗಿದ್ಲ ನನ್ ಮಗನಿಗೆ ಜಾಕಿ ಅನ್ಬಿಟ್ಟು ಹೆಸರನ್ನ.
ಅವರು ಅವ್ರ ಅಪ್ಪನೇ ಮೀರ್ಸ್ತಾರೋ, ಅಪ್ಪನ್ ಮೀರ್ಸ್ಬೇಕು ಅಂದ್ರೆ ಮತ್ತೆ ಅವ್ರ ಅಪ್ಪನೇ ಬರ್ಬೇಕು, ಇನ್ ಯಾವಾಗ ಕೈವಾಗಲ್ಲ.
ಲೇ ಡೌಟ್ ರಾಜ,
ಕಾಲೇಜ್ ಬಿಟ್ಟು
ಕಾಲೇಜ್ ಬಿಟ್ಟೇನು ಬಂದಿಲ್ಲ, ಕಾಲೇಜ್ ರಜಾ ಅಂತ ಬಂದಿದ್ದೀವಿ, ಕಾಲೇಜ್ ರಜಾ ಅಂತ ಬಂದಿದ್ದೀವಿ.
ಕನ್ನಡ ಇಂಡಸ್ಟ್ರಿಗೆ ಒಬ್ರೇ ಸುಲ್ತಾನ, ಅಪ್ಪು ಬಾಸ್ ಒಬ್ರೇ. ನಿನಗೆಲ್ಲ ನಿನ್ ನಿನಗೇನೋ ಒಂದು ಹೆಸರು ನನಗೆ ಗೊತ್ತಾಗ್ತಿಲ್ಲ.
ಜಾಕಿ ಮೂವಿನ ಎಷ್ಟು ಸತಿ ನೋಡಿದ್ರು ನೋಡ್ತಾನೆ ಇರಬೇಕು ಅನ್ಸುತ್ತೆ. ನಾವು ಏನಪ್ಪ ಹೇಳ್ತೀವಿ ಅಂತಂದರೆ, ಇದು ಹೇಳಿ ಕೇಳಲಾದದೊಂದು ನಾವು ಕೆಲವು ಟೈಮ್ ಕಣ್ಣೀರು ಬಂದ್ಬಿಡುತ್ತೆ, ಏನು ಹೇಳೋದು. ಕೆಲವು ಟೈಮ್ ಅಪ್ಪು ಮೂವಿ ನೋಡಿದಾಗ ಇವ್ರು ಇದಾರೆ ಇದಾರೆ ಅಂದ್ಕೊಂಡೆ ನಾವು ಕೂಡ ಇವತ್ತವರೆಗೂ ಒಂದು ಏನಂತ ಹೇಳ್ತೀವಿ ಅದು ಹೇಳೋಕ್ಕಾಗಲ್ಲ, ಅಷ್ಟು ಒಂದು ನೋವು.
ರಾಜ್ಕುಮಾರು ಮತ್ತು ಯುವರತ್ನ ಅಷ್ಟೇ.
ಯುವರತ್ನ ಯುವರತ್ನ ರಾಜ್ಕುಮಾರ್ ಇದಾಗಿತ್ತು, ಫ್ಯಾಮಿಲಿ ಆಡಿಯನ್ಸ್ ಜಾಸ್ತಿ ಬಂದಿತ್ತು.
ಯುವರತ್ನ ಆಗಿದ್ರೆ ಪರವಾಗಿಲ್ಲ, ಯುವರತ್ನ.
ಸರ್ ನಮ್ಮ ಬಾಸ್ ಯಾವ ಮೂವಿ ಹಾಕಿದ್ರು ನೋಡ್ತೀವಿ ನಾವು.
ಸರ್ ಯಾವ ಮೂವಿ ರಿಲೀಸ್ ಆದರೂ ನೋಡ್ತಾ ಇದ್ದು. ಜಾಕಿ ಅಂದರೆ ಆ್ಯಕ್ಚುಲಿ ಫ್ಯಾನ್ ಬೇಸ್ ಜಾಸ್ತಿ ಇದ್ದು, ತುಂಬ ಕ್ರೇಜ್ ಇದ್ದಾಗ ನೋಡಿತ್ತು. ಜಾಕಿ ಮಾಡಿದ್ದೆ ಒಳ್ಳೇದಾಯ್ತು ಅಂತ ನನ್ನ ಅಭಿಪ್ರಾಯ.
ನಿಮ್ಗೆ ಏನು ಅನಿಸ್ತದೆ ಸರ್ ಈಗ Puneeth Rajkumar ನಮ್ಮನ್ನೆಲ್ಲ ನೋಡ್ತಾ ಇದ್ದಾರೆ, ಈಗಲೂ ಇದ್ದಾರೆ?
ಹೌದು ಸರ್, ಅದೇ ರಾಘಣ್ಣ ಹೇಳ್ತಾರೆ ಅಪ್ಪು ನಾವು ಊತಿಲ್ಲ ಬಿತ್ತಿದೀವಿ ಅಂತ. ಈಗ ನಾವು ಹಾಗೆ ಮಾಡ್ತಿದ್ದೀವಿ. ಎಲ್ಲರ ಮುಖಾಂತರ ಎಷ್ಟೊಂದು ಒಳ್ಳೊಳ್ಳೆ ಕೆಲಸ ಹುಡುಗರು ನಮ್ಮ ಅಪ್ಪು ಯೂತ್ ಬ್ರಿಗೇಡ್ ಕಡೆಯಿಂದ ಒಳ್ಳೊಳ್ಳೆ ಕೆಲಸ ಮಾಡ್ತಿದ್ದೀವಿ.
ಸರ್ ನಿಮ್ಗೆ ಯಾವ ಸರ್ ನಿಮ್ಗೆ ಯಾವ ಮೂವಿ ರಿಲೀಸ್ ಆಗಬೇಕು?
ಅಯ್ಯೋ ನಾಚಿಕೆ ನಾಚಿಕೆ. ಜೇಮ್ಸ್ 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 ಅಂದ್ರೆ ಚೆನ್ನಾಗಿರುತ್ತೆ, ಇನ್ನೇನಿಲ್ಲ, ಖುಷಿ ಆಗ್ತಿದೆ ಅಷ್ಟೇ.
ಬಟ್ ಹೀರೋದಲ್ಲೇ ಸೆಲೆಬ್ರೇಷನ್ ಮಾಡ್ತೀವಿ ಪ್ರತಿ ವರ್ಷ. ನಾಲ್ಕು ಅಭಿಷೇಕ ಆಗುತ್ತೆ. ಶಿವಣ್ಣ ಆಗಿರ್ಬೋದು, ರಾಘಣ್ಣ ಆಗಿರ್ಬೋದು, ಅಪ್ಪು ಬಾಸ್ ಆಗಿರ್ಬೋದು, ಯುವರಾಜ್, ಪ್ರತಿ ವರ್ಷ ಅವ್ರಿಗೆಲ್ಲ ಕಟೌಟ್ಗೆಲ್ಲ ಹಾಲು ಹಾಕೋದೆ.
ತುಂಬ ಖುಷಿ ಆಗ್ತಿದೆ. ವರ್ಷ ವರ್ಷ ಒಂದೊಂದು ಫಿಲಮ್ ರಿಲೀಸ್ ಆಗ್ತಾರೆ, ನಮಗೂ ನೋಡ್ಬೇಕು ಇಂಟ್ರೆಸ್ಟ್ ಆಗುತ್ತೆ. ಇನ್ಯಾವುದು ಹೊಸ ಫಿಲಮ್ ಯಾವುದು ರಿಲೀಸ್ ಆಗಲ್ಲ, ಹಿಂಗೆ ಒಂದೊಂದು ಫಿಲಮ್ ರಿಲೀಸ್ ಆಗಿ ನಮಗೂ ನಮ್ಮ ಬಾಸ್ ನೋಡೋಕ್ಕೆ ಮತ್ತೆ ಇಷ್ಟ ಆಗುತ್ತೆ.
ನಿಮಗೆ ಜಾಕಿ ಇದು ಏನಪ್ಪ, ನಿಮಗೆ ಜಾಕಿ ಇದು ಏನಪ್ಪ.
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಮತ್ತೆ ಯುವರತ್ನ ರಿಲೀಸ್ ಆಗಬೇಕಿತ್ತು.
ಸರ್ they ದೇವ್ರನ್ನ ನೋಡೋಕೆ ಬಂದಿದ್ದೀವಿ ಅಷ್ಟೇ, ಇನ್ನೇನೂ ಇಲ್ಲ. ಅವ್ರ ಮೂವಿ ವರ್ಷಕ್ಕೆ ಒಂದ್ಸಲಿ ಆದರೂ ಈ ಥರ ಒಂದು ಮೂವಿನ ರಿಲೀಸ್ ಮಾಡ್ತಾನೆ ಇರಬೇಕು. ಎಂತೆಂಥವ್ರಿಗೂ ಅಷ್ಟು ಜನ ಫ್ಯಾನ್ಸ್ ಇದ್ದಾರೆ. ಸೊ ನಮಗೆ ಅಪ್ಪು ಸರ್ ಇಲ್ಲ ಅನ್ನೋದು ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ.
ತುಂಬ ಖುಷಿ ಆಗ್ತಾ ಇದೆ. ಮತ್ತೆ ಮತ್ತೆ ಇನ್ನೂ ಹಳೆಯ ಫಿಲಮ್ಗಳು ಯಾವ್ಯಾವ ಇದಾವೆ ಅಪ್ಪು ಬಾಸ್ ನಾವು ಮತ್ತೆ ಎಲ್ಲವನ್ನೂ ರಿಲೀಸ್ ಮಾಡ್ತಾ ಇರ್ತೀವಿ. ಜನಗಳಿಗೆ, ನಮ್ಮ ಅಪ್ಪು ಫ್ಯಾನ್ಸ್ಗಳಿಗೆ ತುಂಬ ಖುಷಿ ಆಗ್ತಾ ಇದೆ.
ಪ್ರತಿ ವರ್ಷನೂ ಇದೇ ಥರ ಬಾಸ್ ಫಿಲಮ್ ರಿಲೀಸ್ ಆಯ್ತಾನೆ ಇರಬೇಕು. ಇನ್ನೂ ಒಳ್ಳೊಳ್ಳೆ ಮೂವಿ ಇದಾವೆ, ಆ ಮೂವಿ ನೋಡಕ್ಕೆ ನಮ್ಮ ಕನ್ನಡಿಗರೆಲ್ಲ ಕಾದ್ರಿಂದ ಕಾಯ್ತಾ ಇದ್ದೀವಿ.
Hero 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 hero
ಇಡೀ ಅಪ್ಪು ಬಾಸ್ಗೆ ಹಾಸನ್ ಇಡೀ ಹಾಸನ್ ಕಡೆಯಿಂದ ಹಾಸನ್ ಇಷ್ಟೊಂದು ಕ್ರೌಡ್ ನೋಡ್ತಾ ಇದ್ರೆ ನನಗೆ ತುಂಬಾ ಖುಷಿ ಆಗ್ತದೆ. ಫುಲ್ ಹ್ಯಾಪಿಯಾಗಿ ಹೋಗಿದ್ದೀವಿ ನಾವೀಗ.
ಸರ್ ಮೂವಿ ಅಂದ್ರೆ ಏನು ಅಂತ ನೋಡಕ್ಕೆ ನೀವು ಅಪ್ಪು ಸರ್ ಬಾಸ್ ನೋಡಿ ಬಾಸ್.
ಅಪ್ಪು ಅವರು ಅವ್ರ ಅಪ್ಪನೇ ಮೀರ್ಸ್ತಾರೋ. ಅಪ್ಪನ್ ಮೀರ್ಸ್ಬೇಕು ಅಂದ್ರೆ ಮತ್ತೆ ಅವ್ರ ಅಪ್ಪನೇ ಬರ್ಬೇಕು, ಇನ್ ಯಾವ ಕೈವಾಗಲ್ಲ.
ಹಾಸನ ಮತ್ತು ಅಪ್ಪು ಯೂತ್ ಬ್ರಿಗೇಡ್ ಹಾಸನ ಇವ್ರ ಕಡೆಯಿಂದ ಈ ಜಾಕಿ ಸಿನಿಮಾನ ರೀ ರಿಲೀಸ್ ಮಾಡಿರುವಂತಹ ನಮ್ಮ ಕೆ ಆರ್ ಜಿ ಸ್ಟುಡಿಯೋಸ್ ಏನು ತಗೊಂಡಿದ್ದಾರೆ, ಫೋರ್ ಕೆ ಪ್ರಿಂಟ್ ಮಾಡಿರೋರು ಮತ್ತು ಶ್ರೀಮತಿ ಪಾರ್ವತಮ್ಮ ರಾಜ್ಕುಮಾರ್ ಅವರು ಏನು ಇದನ್ನ ಇನಿಷಿಯೇಟಿವ್ ತಗೊಂಡು ಅಶ್ವಿನಿ ರಾಜ್ ಪುನೀತ್ ರಾಜ್ಕುಮಾರ್ ಅವರು ಇದನ್ನ ರೀ ರಿಲೀಸ್ ಮಾಡೋದಕ್ಕೆ ಏನು ಸಹಕಾರ ನೀಡಿದ್ದಾರೆ, ಅವರಿಗೆ ನಮ್ಮ ಯೂತ್ ಬ್ರಿಗೇಡ್ ಕಡೆಯಿಂದ ಮತ್ತು ಯುವ ಸಾಮ್ರಾಜ್ಯ ಹಾಸನ ಇದೆರಡು ಕಡೆಯಿಂದ ಮೊದಲನೇದಾಗಿ ನಾನು ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಎರಡು ಎರಡೂವರೆ ವರ್ಷದ ಹಿಂದೆ ನಮಗೆ ಏನು ಮನಸ್ಸಿಗೆ ಮತ್ತು ನಮ್ಮ ಮುಖಕ್ಕೆ ಗಾಯ, ಆ ಗಾಯ ಇವತ್ತು ಮಾಸುವಂತ ಎಲ್ಲ ಲಕ್ಷಣಗಳು ಕಂಡು ಬಂದಿದೆ. ಜಾಕಿ ಸಿನಿಮಾವನ್ನು ರೀ ರಿಲೀಸ್ ಮಾಡಿದ್ದಾರೆ. ಯಾವ ಎಲ್ಲ ಹೀರೋಗಳದ್ದು ಸಿನಿಮಾ ರಿಲೀಸ್ ಆಗ್ತಾ ಇದ್ದಾಗ ಅಥವಾ ಒಂದು ಬರ್ಡೇಗೆ ಅವ್ರದ್ದು ಸಾಂಗ್ ಆಗ್ತಾ ಇತ್ತು ಅಥವಾ ಯಾವ್ದಾದ್ರು ಟೀಸರ್ ರಿಲೀಸ್ ಆಗ್ತಾ ಇತ್ತು ಅಥವಾ ಟ್ರೈಲರ್ ರಿಲೀಸ್ ಆಗ್ತಾ ಇತ್ತು, ಎಲ್ಲ ನಮ್ಮ ಅಪ್ಪು ಅಭಿಮಾನಿಗಳಲ್ಲಿ ಒಂದು ಕಳವಳ ಇತ್ತು, ನಮ್ಮ ಬಾಸ್ ಸಿನಿಮಾ ರಿಲೀಸ್ ಆಗ್ತಾ ಇಲ್ವಲ್ಲ ಅವ್ರ ಬರ್ಡೇಗೆ ಅಂತ. ಈಗ ಅವರ ಬರ್ಡೇಗೆ ಈ ಸಿನಿಮಾವನ್ನು ರೀ ರಿಲೀಸ್ ಮಾಡೋದ್ರ ಮುಖಾಂತರ ಎಲ್ಲ ನಮ್ಮ ಅಪ್ಪು ಬಾಸ್ಗಳ ಈ ಏನು ಕಳವಳ ಇತ್ತು ಇದಕ್ಕೆ ಒಂದು ಪೂರ್ಣ ವಿರಾಮವನ್ನು ಇಟ್ಟಿದ್ದಾರೆ. ಸೊ ನಾವು ಎಲ್ಲ ಅಭಿಮಾನಿಗಳು ಅನಂತ ಅನಂತ ಧನ್ಯವಾದಗಳನ್ನ ನಾವು ಅಶ್ವಿನಿ ರಾಜ್ಕುಮಾರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಸಮರ್ಪಿಸ್ತಾ ಇದ್ವಿ.
ಏ ಡೌಟ್ ರಾಜ, ನಾನ್ ಡೌಟ್ ಇಟ್ಕೊಂಡಿಲ್ಲ ಕಣ. ನಮ್ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.
ಹೌದು ನೋಡಿ, ನಮಗೆ ಬಾಸ್ ಹೇಳ್ಕೊಟ್ಟೋದು ಒಂದೇ, ಕೆಟ್ಟವ್ರಿಗೂ ಒಳ್ಳೇದು ಮಾಡೋಣ ಅನ್ನುವಂಥದ್ದು. ಎಲ್ಲ ಅಭಿಮಾನಿಗಳು ಅಪ್ಪು ಬಾಸನ್ನ ಫಾಲೋ ಮಾಡ್ತೀವಿ, ನಾವು ಕೆಟ್ಟವ್ರಿಗೂ ಕೂಡ ಒಳ್ಳೇದನ್ನ ಬಯಸ್ತೀವಿ. ಜೈ ಹಿಂದ್.
ನೀವೇನು ಹೇಳ್ತೀರಾ ಹೇಳಿ ಒಂದೆರಡು ಮಾತು.
ಇಲ್ಲಿ ಬಂದಿರೋ ಕ್ರೌಡ್ ನೋಡಿದ್ರೆ ಅನಿಸ್ತಿದೆ ನಮ್ಮ ಅಪ್ಪು ಫ್ಯಾನ್ಸ್ ಎಲ್ಲ ಎಷ್ಟೊಂದು ಮೃದು ಮನಸ್ಸು ಅಂತಂತ ತುಂಬಾ ಖುಷಿ ಆಗಿದೆ. ಆ ಖುಷಿ ನನಗೆ ಹೇಳ್ಕೊಳಕ್ ಆಯ್ತಿಲ್ಲ, ಫುಲ್ ಹ್ಯಾಪಿ.
ಲವ್ ಅನುಭವಿಸ್ಬೇಕು ಅಂತ ಹಣೆಲ್ ಬರ್ದಿದ್ರೆ ಹೆಣ್ಣು ಹೊನ್ನು ಮಣ್ಣು ಯಾವನು ತಪ್ಸಕ್ಕಾಗಲ್ಲ. ಏ
ಕನ್ನಡ ಇಂಡಸ್ಟ್ರಿಗೆ ಒಬ್ರೇ ಸುಲ್ತಾನ, ಅಪ್ಪು ಬಾಸ್ ಒಬ್ರೇ.
ಪಟಾಕಿ ಯಾರ್ದೇ ಆಗಿಲ್ಲ,
ನೀನು ಒಕ್ಕ ನಾಯಿ ಕಿತ್ಕೊಂಡಾಗ ಅವ್ನ್ ಸತ್ತೋಗವನೆ ಅಂತಲ್ಲ.
ಎದ್ದೇಳೋ ಜಾಕಿ, ಎದ್ದೇಳೋ ಎದ್ದೇಳೋ ಜಾಕಿ. ಹಲೋ.
ಅಯ್ಯ ನೀನು.